ಅಲೆಮಾರಿ ಗ್ರಂಥಾಲಯ ಕಟ್ಟಡದ ಕಾಮಗಾರಿಗೆ ಶಾಸಕರಿಂದ ಭೂಮಿ ಪೂಜೆ. ಇಳಕಲ್ ತಾಲೂಕಿನ ಕೆಲೂರ ಗ್ರಾಮದಲ್ಲಿ ಎಸ್ಸಿಪಿ ಟಿಎಸ್ಪಿ ಯೋಜನೆಯಡಿಯಲ್ಲಿ 25 ಲಕ್ಷ ರೂಪಾಯಿ ಅನುದಾನದಲ್ಲಿ ಅಲೆಮಾರಿ ಗ್ರಂಥಾಲಯ ಕಟ್ಟಡ ನಿರ್ಮಾಣದ ಭೂಮಿ ಪೂಜೆ ಕಾರ್ಯವನ್ನು ಶಾಸಕರಾದ ವಿಜಯಾನಂದ್ ಎಸ್ ಕಾಶಪ್ಪನವರವರು ನೆರವೇರಿಸಿದರು. ಕೆಲೂರ ಗ್ರಾಮದಲ್ಲಿ ಅಲೆಮಾರಿ ಗುಂಪಿಗೆ ಸೇರಿದ ಹೆಳವ, ಕೊರವ, ಕಿಳ್ಳಿಕ್ಯಾತರ್ ಸಮುದಾಯದ ಸುಮಾರು 150ಕ್ಕೂ ಹೆಚ್ಚು ಮನೆಗಳಿದ್ದು, ಸರ್ಕಾರದ ಯೋಜನೆಯೊಂದರಲ್ಲೊಂದಾದ ಅಲೆಮಾರಿ ಜನಾಂಗದವರಲ್ಲಿ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಿಂದ ಪ್ರಾರಂಭಿಸಲಾದ ಅಲೆಮಾರಿ ಗ್ರಂಥಾಲಯ ಸ್ವಂತ ಕಟ್ಟಡವಿಲ್ಲದೆ ಅಲೆದಾಡುವ ಪರಿಸ್ಥಿತಿಯಲ್ಲಿತ್ತು. ಮಾನ್ಯ ಶಾಸಕರು ಸದರಿ ಗ್ರಂಥಾಲಯಕ್ಕೆ ಅನುದಾನ ಮಂಜೂರು ನೀಡಿ ಅಲೆಮಾರಿ ಗ್ರಂಥಾಲಯಕ್ಕೆ ಸೂರು ಮಾಡಿಕೊಟ್ಟರು. ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿ,
ಬಹು ಕಡೆಗೆ ನನ್ನ ತಾಲೂಕಿನಲ್ಲಿ ಕೂಡ ಬಹಳಷ್ಟು ಜನ ಇವತ್ತು ಆ ಸಣ್ಣ ಪುಟ್ಟ ಸಮುದಾಯಗಳು ಇವತ್ತು ಸರ್ಕಾರದಿಂದ ಅವರಿಗೆ ನ್ಯಾಯವನ್ನು ಸಿಗಬೇಕಾಗಿದೆ. ಬಹುದಿನದ ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಾಗಿದೆ. ಬಹುತೇಕ ಇವತ್ತೇನು ನಮ್ಮ ಸ್ನೇಹಿತರಾದಂಥ ಮಂಜುನಾಥ್ ಅವರು ಹಣಗಿ ಅವರು ಒಂದು ಮನವಿ ಪತ್ರವನ್ನು ಕೂಡ ಇಲ್ಲಿ ನಮಗೆ ಕೊಟ್ಟಿದ್ದಾರೆ.
ಹಣಗಿ ಸರ್.
ಖಂಡಿತವಾಗಿ ನಮ್ಮ ಬೇಡಿಕೆಗಳಿಗೆ ಅನುಗುಣವಾಗಿ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಕೂಡ ಪತ್ರವನ್ನು ಬರೆದು ತಮ್ಮ ಬೇಡಿಕೆಗಳು ಏನೇನಿದ್ದಾವ ಆ ಬೇಡಿಕೆಗಳನ್ನು ಪರಿಗಣಿಸಿ ತಮಗೆ ನ್ಯಾಯವನ್ನು ಕೊಡುವಂಥ ಕೆಲಸಕ್ಕೆ ಖಂಡಿತವಾಗಿ ನಾನು ಹೆಚ್ಚಿನ ಒತ್ತಡವನ್ನು ಹೇರ್ತೀನಿ ಅನ್ನೋ ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಅದರಂತೆ ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗದ ಒಂದು ನಿಗಮ ಮಂಡಳಿ ಕೂಡ ಇದೆ. ಇದು ಹಿಂದುಳಿದ ವರ್ಗ ಪ್ರವರ್ಗ 1ರಲ್ಲಿ ಬರ್ತಾರೆ.
46 ಜಾತಿ ಸರ್.
ನನ್ನ ಒಂದು ನಿಗಮ ಕೂಡ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಕೂಡ ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಅಂದರೆ ಅದರಲ್ಲೇ ಬರೋದು. ಈ ಪ್ರವರ್ಗ ವರ್ಗ 1ರಲ್ಲಿರುವಂತಹ ಈ ಜನಾಂಗದ ಒಂದು ನಿಗಮ ಮಂಡಳಿ ಏನಿದೆ ಅದಕ್ಕೆ ಬಹುತೇಕ ಇನ್ನೂ ತನ ತಾವು ಹೇಳಿದ ಹಾಗೆ ಅಧ್ಯಕ್ಷನ ನೇಮಕ ಮಾಡಿಲ್ಲ. ಬಹುತೇಕ ಅದಕ್ಕೊಂದು ಅಧ್ಯಕ್ಷವನ್ನು ಮಾಡಿ ಅದಕ್ಕೆ ಅನುದಾನವನ್ನು ಕೊಟ್ಟು ಎಲ್ಲೆಲ್ಲಿ ಆ ಜನಾಂಗ ಇದೆ ಅಲ್ಲಿ ಅವರಿಗೆ ಎಲ್ಲ ಸೌಕರ್ಯಗಳನ್ನು ಇವತ್ತೇನು ಒಂದು ನಿಗಮದಿಂದ ಬಹುತೇಕ ನನ್ನ ನಿಗಮದಿಂದ ಸುಮಾರು 9 ಯೋಜನೆಗಳನ್ನು ಜನರಿಗೆ, ರೈತರಿಗೆ, ಸ್ವಯಂ ಉದ್ಯೋಗದಾರರಿಗೆ ಮತ್ತು ಶಿಕ್ಷಣ ಇಲಾಖೆ ಕೂಡ ಏನು ವಿದ್ಯಾರ್ಥಿಗಳಿಗೆ ಇವತ್ತು ಅವರ ವಿದ್ಯಾಭ್ಯಾಸಕ್ಕೆ ಕೂಡ ಇವತ್ತು ನಮ್ಮ ನಿಗಮದಿಂದ ಅವರಿಗೆ ನೇರವಾಗಿ ಸಹಾಯವನ್ನು ನೀಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈ ಒಂದು ನಿಗಮದಿಂದ ಕೂಡ ಎಲ್ಲ ಯೋಜನೆಗಳನ್ನು ಒಳಗೊಂಡು ಇದಕ್ಕೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ಒಂದು ನಿಗಮದ ಅಧ್ಯಕ್ಷನ ಶೀಘ್ರವೇ ಮಾಡೋದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ವಿನಂತಿ ಮಾಡಿಕೊಂಡು ಇದಕ್ಕೆ ಶೀಘ್ರದಲ್ಲೇ ಇದಕ್ಕೊಂದು ಪರಿಹಾರವನ್ನು ಕಂಡುಹಿಡಿಯುವಂಥ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಕೆಲೂರು ಗ್ರಾಮದ ಯಾವತ್ತೂ ನಮ್ಮ ಅಲೆಮಾರಿ ಜನಾಂಗ, ನಮ್ಮ ಹೆಳವರು ಅಂತ ನಾವು ಹೇಳ್ತೀವಿ. ಬಹುತೇಕ ಈ ಜನಾಂಗ ಇವತ್ತು ಬಹುದಿವಸ ದಿನಗಳಿಂದ ಯಾಕಂದ್ರೆ ನಮ್ಮ ಅಪ್ಪ ಸಾಹೇಬ್ ನಾಡಗೌಡರಾಗಿರ್ಬೋದು, ಇಲ್ಲಿ ಊರಿನ ಎಲ್ಲ ಜನಾಂಗದ ಜೊತೆಗೆ ಎಷ್ಟು ಅನ್ಯೋನ್ಯವಾಗಿ ಎಲ್ಲರ ಜೊತೆಗೆ ಹೊಂದಿಕೊಂಡು ನಡೆಯುವಂತಹ ಒಂದು ಜನಾಂಗ ಅದು ನಮ್ಮ ಹೆಳವರ ಜನಾಂಗ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಬೇಕು.
ಇಡೀ ನಮ್ಮ
ಯಾಕಂದರೆ ಯಾವತ್ತೂ ನನಗೆ ಬಂದಾಗ ಗೌರವಿಸಿ, ಯಾವತ್ತೂ ಕೂಡ ತಾವು ಆಶೀರ್ವದಿಸಿ ನನಗೆ ಗೌರವಿಸಿದ್ರಿ. ಮತ್ತೊಮ್ಮೆ ನಾನು ಎಲ್ಲ ಸಮಾಜದ ಗುರು ಹಿರಿಯರಿಗೆ, ಇಲ್ಲಿ ಸೇರಿದಂಥ ಎಲ್ಲರಿಗೂ ಧನ್ಯವಾದ ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.